ಇದನ್ನು ಸುಮಾರು ಹನ್ನೆರಡುವರೆಯಿಂದ ಒಂದು ಗಂಟೆ ನಡುವೆ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಮಾರಿಯಾಲ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸೂಳೆಬಾವಿ ಅಂತ ಹೇಳಿ ಒಂದು ಗ್ರಾಮ ಇದೆ ಆ ಆ ಜಾಗ ಸಮಯದಲ್ಲಿ ಒಂದು ಬಸ್ ಸಿ ಬಿ ಟಿಯಿಂದ ಸ್ಟಾರ್ಟ್ ಮಾಡಿ ಆ ಜಾಗಕ್ಕೆ ಪ್ರಯಾಣ ಮಾಡ್ತಿರೋ ಸಂದರ್ಭದಲ್ಲಿ ಬಸ್ ಡ್ರೈವರು ಮತ್ತು ಕಂಡಕ್ಟರ್ ಅವರಿಗೆ ಬಸ್ಸಲ್ಲಿ ಕೂತಿದ್ದ ಒಂದು ಹುಡುಗ ಒಂದು ಹುಡುಗಿಗೆ ಒಂದು ಅಹ್ ಮಾತಿನ ಚಕಮಕಿ ನಡೆಯುತ್ತೆ ಮಾತಿನ ಚಕಮಕಿ ನಡೆಯೋ ಕಾರಣ ಏನು ಅಂತ ಹೇಳಿದ್ರೆ ನಮ್ಮ ಕಂಡಕ್ಟರ್ಗೆ ಮಾತಾಡಿದಾಗ ಕಂಡಕ್ಟರ್ ಏನು ಹೇಳ್ತಾರೆ ಅಂತ ಹೇಳಿದ್ರೆ ಅವರು ಟಿಕೆಟ್ ಕೊಡ್ಲಿಕ್ಕೆ ಹೋಗ್ತಾರೆ ಟಿಕೆಟ್ ಕೊಡೋ ಸಂದರ್ಭದಲ್ಲಿ ಅವರು ಟಿಕೆಟ್ ಒಂದು ಎರಡು ಟಿಕೆಟ್ ಕೇಳ್ತಾರೆ ಅವರು ಮರಾಠಿಯಲ್ಲಿ ಕೇಳ್ತಾರೆ ಅಂತ ಹೇಳಿ ಕಂಡಕ್ಟರ್ ಹೇಳ್ತಾರೆ ಕಂಡಕ್ಟರ್ ಅವರಿಗೆ ಮರಾಠಿ ಬರ್ದಿರೋ ಕಾರಣ ಅವರು ಕನ್ನಡದಲ್ಲಿ ಮಾತಾಡ್ತಾರೆ ಆ ವಿಚಾರಕ್ಕೆ ಕಂಡಕ್ಟರ್ಗೆ ನಾವು ಮಾತಾಡಿದಾಗ ಅವ್ರು ಏನಂತ ಹೇಳ್ತಾರೆ ಅಂತ ಹೇಳಿದ್ರೆ ನೀವು ಮರಾಠಿ ಕಲಿಬೇಕು ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಹೇಳಿ ಆ ವಿಚಾರಕ್ಕೆ ಅವರಲ್ಲಿ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತೆ ಅಲ್ಲೇ ಇದ್ದಿದ್ದ ಯುವಕ ತನ್ನ ಫ್ರೆಂಡ್ಸಿಗೆ ಫೋನ್ ಮಾಡ್ತಾರೆ ಅಂತ ಹೇಳಿ ಹೇಳ್ತಾರೆ ಅಲ್ಲಿಂದ ಬಂದಿದ್ದೊಂದು ಎರಡು ಬೈಕಲ್ಲಿ ಬಂದಿದ್ದೊಂದು ನಾಲ್ಕೈದು ಜನ ಯುವಕರು ಸೇರಿ ಈ ಹುಡುಗ ಸೇರಿ ಆ ಕಂಡಕ್ಟ್ರಿಗೆ ಮತ್ತೆ ಡ್ರೈವರಿಗೆ ಹೊಡೆದಿರ್ತಾರೆ ಡ್ರೈವರ್ನ ಈ ಸಮಯದಲ್ಲಿ ನಮ್ಮ ಸಿವಿಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತಾರೆ ಮತ್ತೆ ಅವ್ರಿಗೆ ಚಿಕಿತ್ಸೆ ಕೂಡ ಆಡ್ತಿದೆ ಬಹಳಷ್ಟು ಅವ್ರಿಗೆ ಒಳಪೆಟ್ಟೆಲ್ಲ ಆಗಿದೆ ಈ ನಿಟ್ಟಲ್ಲಿ ಆಗ್ಲೇ ಸ್ಟೇಟ್ಮೆಂಟ್ ಕೂಡ ತಗೊಂಡಿದ್ದೀವಿ ಮತ್ತೆ ಮಾರಿಯರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲು ಮಾಡ್ತೀವಿ ಮತ್ತೆ ಈ ಹುಡುಗರ ಮೇಲೆ ನಾವು ದಸ್ತಗಿರಿ ಮಾಡಿ ಕಾನೂನು ರೀತಿ ಹೆಚ್ಚಾಗಿ ಹಲ್ಲೆ ಆಗಿರೋದು ನಮ್ಮ ಕಂಡಕ್ಟರ್ ಮೇಲೆ ಆಗಿರುತ್ತೆ ಅವ್ರು ಇವಾಗ ಚಿಕಿತ್ಸೆ ಪಡಿತಿದ್ದಾರೆ ಡ್ರೈವರ್ಗೂ ಸಣ್ಣ ಪುಟ್ಟ ಗಾಯ ಇದು ನಮ್ಮ ಕಂಡಕ್ಟರ್ ಪ್ರಕಾರ ಈ ವಿಚಾರಕ್ಕೆ ಆಗಿರೋದು ಅಂತ ಹೇಳಿ ಹೇಳ್ತಾರೆ ನೀವು ಮರಾಠಿ ಮಾತಾಡಲ್ಲ ಅಂತ ಹೇಳಿ ಸೊ ಅವ್ರು ಹೇಳಿದ ಪ್ರಕಾರ ನಾವು ಸ್ಟೇಟ್ಮೆಂಟ್ ತಗೊಂಡಿದ್ದೀವಿ ಆ ನಿಟ್ಟಲ್ಲೇ ನಾವು ಹಂಡ್ರೆಡ್ ಪರ್ಸೆಂಟ್ ಕಂಡಕ್ಟರ್ ಹೇಳೋ ಪ್ರಕಾರ ಕಂಡಕ್ಟರ್ ಹೇಳ್ತಾ ಅಂತಾರೆ ನಿಮ್ಮ ಅಧಿಕಾರಿಗಳು ಈಗಲೂ ಕೂಡ ಹೇಳ್ತಾರೆ ಕಾಂಪ್ರಮೈಸ್ ಆಗ್ಬಿಡು ಕೆ ಸಿ ಕೊಡಬೇಡ ಅಂತ ಹೇಳ್ತಾ ಅಂತ ಹೇಳಿ ಹೌದು ನಮ್ಮ ನಾ ಕಂಡಕ್ಟರ್ ಗೆ ಖುದ್ದಾಗಿ ಮಾತಾಡಿದ್ದೀನಿ ಕಂಡಕ್ಟರ್ ಕೂಡ ಅದೇ ರೀತಿ ಹೇಳ್ತಾರೆ ಆ ನಿಟ್ಟಲ್ಲಿ ನಾವು ಅದನ್ನ ಕೂಡ ವಿಡಿಯೋ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀವಿ ಇದು ವರದಿನ ನಾವು ಪೊಲೀಸ್ ಆಯುಕ್ತರಿಗೆ ಒಪ್ಪಿಸ್ತೀನಿ ಆ ನಿಟ್ಟಲ್ಲಿ ಅವ್ರ ಮೇಲೆ ಡಿಸಿಪ್ಲಿನರಿ ಆಕ್ಷನ್ ಅಧಿಕಾರಿಗಳು ಈ ತರ ಹೇಳ್ತಾರೆ ಅದು ವಿಚಾರಣೆ ಮಾಡಬೇಕಾಗುತ್ತೆ ಏನಕ್ಕೆ ಹಂಗೆ ಆಗಿದೆ ಅಂತ ಹೇಳಿ ನಾ ಈಗ್ತಾನೆ ನನಗೆ ವಿಚಾರ ತಿಳಿದು ಬಂದಿದ್ದು ನಾ ಬಂದು ನನ್ನ ಮೊದಲ ಆದ್ಯತೆ ಏನಾಗಿರುತ್ತೆ ಅಂತ ಹೇಳಿದ್ರೆ ಇವರಿಗೆ ನಾವು ಫಸ್ಟ್ ಅರೆಸ್ಟ್ ಮಾಡೋದು ಆದ್ಯತೆ ಆಗಿರುತ್ತೆ ಮುಂದಿನದರಲ್ಲಿ ನಮ್ಮ ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನನ್ನ ಲೋಪದೋಷ ಇದೆ ಅದ್ರ ಬಗ್ಗೆ ನಾವು ಅದೇ ರೀತಿ ಇಲ್ಲ ಅದೇ ಕಂಡಕ್ಟರ್ ಕೂಡ ಹಾಗೆ ಹೇಳಿದ್ದಾರೆ ನನಗೆ ನಾವು ವಿಚಾರಣೆ ಮಾಡಿದ್ದೀನಿ ಅವರಿಗೆ ಕಂಡಕ್ಟರ್ ಕೂಡ ಹಾಗೆ ಹೇಳಿದ್ದಾರೆ ಸೊ ಆ ನಿಟ್ಟಲ್ಲಿ ನಾವು ಪರಿಶೀಲನೆ ಮಾಡ್ತೀವಿ ಅದ್ರ ಬಗ್ಗೆ ನಾನು ಪೊಲೀಸ್ ಆಯುಕ್ತರಿಗೂ ಕೂಡ ಗಮನಕ್ಕೆ ತೊಗೊಂಡ್ಬರ್ತೀನಿ ಮತ್ತೆ ಡಿಸಿಪ್ಲನ್ ರಿ ಆಕ್ಷನ್ ಏನಿದೆಯೋ ಅದ್ರ ಮೇಲೆ